ಪ್ಲೇಸನ್ನ ನಮಗೆ ತೋರಿಸಿದ ಇವರು.
ಕೋಪ ಬಂದಿದೆ. ಇದು ಸಾಯಂಕಾಲದವರೆಗೆ ಊಟ ಇಲ್ಲ ಇವತ್ತು.
ಒಂದು ಅನ್ನೋನ್ ಪ್ಲೇಸಿಗೆ ಬಂದಿದ್ದೇವೆ, ಸೂಪರ್ ಆಗಿದೆ ಮಾತ್ರ. ನಾನು ಶಕ್ತನಲ್ಲ ಅಂತ ಸುಮ್ಮನೆ ಹಾಕಿದ್ದಾರೆ ನೋಡಿ, ಅಲ್ಲಿ ರಗಾಡ್ತಿದ್ದಾರೆ. ಕಬಾಬ್ ತುಂಬಾ ಚೆನ್ನಾಗಿದೆ.
ಹಲೋ.
ತುಂಬಾ ಚೆನ್ನಾಗಿದೆ ಇಲ್ಲ, ಚೆನ್ನಾಗಿದೆ.
ಅವರು ಉದ್ಬತ್ತಿ ಹಚ್ತಾ ಇದ್ದಾರೆ. ಊಟ ಚೆನ್ನಾಗಿದ್ಯಾ? ಚೆನ್ನಾಗಿದೆ. ನಮ್ಮ ಟೇಸ್ಟ್ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಂತೆ.
ಟೈಮ್ 1 ಗಂಟೆ ಆಯಿತು. ಇಲ್ಲಿಂದ ನಿಯರೆಸ್ಟ್ ಒಂದು ಫಾಲ್ಸ್ ಉಂಟಂತೆ. ನಮಗೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋ ಫೋಟೋಗ್ರಾಫರ್ ಹೇಳಿದ್ದು, ಸಕಲೇಶ್ಪುರದವರು. ಹಾಗೆ ಅವರ ಜೊತೆ ಹೋಗ್ತಾ ಇದ್ದೇವೆ. ಹೋಗುವ, ನೋಡುವ. ಈಗ ಫಾಲ್ಸ್ ಸಿಕ್ಕಿದರೆ ಒಳ್ಳೆ ಸೆಕೆ ಉಂಟು, ಸೆಕೆಗೆ ತುಂಬ ಖುಷಿ ಆಗ್ತದೆ. ಒಂದು 2-3 ಕಿಲೋಮೀಟ್ರ್ ಅಂದಾಜಿ ಒಂದು ಫಾಲ್ಸ್ ಉಂಟು ಹೇಳಿದರು. ಹಾಗೆ ವಾಟರ್ ಫಾಲ್ಸಿಗೆ ಹೋಗ್ತಾ ಇದ್ದೇವೆ. ರಾಮಕೃಷ್ಣನವರಿಗೆ ಫುಲ್ ಹಸಿವಾಗಿ ಹಸಿವಾಗಿ ಫುಲ್ ಕೋಪ ಬಂದಿದೆ.
ಈಗ ಹಸಿವು ಆಗುತ್ತೆ ಅಂತಂದ್ರೆ
ಇದು ಸಾಯಂಕಾಲದವರೆಗೆ ಊಟ ಇಲ್ಲ ಇವತ್ತು. ನಮಗೆ ತೊಂದರೆ ಇಲ್ಲ. ರಾಮಕೃಷ್ಣ ಅವರು ಬಳೆಯಲ್ಲಿ ಬೆಂಡಾಗಿದ್ದಾರೆ.
ಬಳಲ್ ಬೆಂಡೆದಲ್ಲ ಇಲ್ಲ, ಶೈಲಿ ಅಂತಾಳೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಇಲ್ಲಿ ಹಸಿವಾದ್ರೆ ಏನಿಗೆ ನಾವು ಕಳ್ಳು ಮಾಡ್ತಿದ್ವಿ ಇಲ್ಲಿ. ಮನೆಗೆ ಯಾರು ಮನೆಗೆ ಹೋಯ್ತಲ್ವಾ?
ಒಂದು ಅನ್ನೋನ್ ವಾಟರ್ ಫಾಲ್ಸ್ ಉಂಟಂತೇಳಿ ನಮ್ಮನ್ನು ಕರ್ಕೊಂಡು ಬಂದರು. ನಮ್ಮ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡ್ತಾಯಿದ್ರು ಫೋಟೋಗ್ರಾಫರ್ಸ್. ಒಂದು 2 ಕಿಲೋಮೀಟ್ರ್ ಅಂತ ಹೇಳಿ ಈಗ ಒಂದು 10 ಕಿಲೋಮೀಟ್ರ್ ಬಂದೇವು ಅಂತೇಳಿ. ಅದೇ ಕಾರ್, ಡಸ್ಟರ್ ಕಾರ್, ಅವರನ್ನು ಫಾಲೋ ಮಾಡ್ತಾ ಇದ್ದೇವೆ. ನಮಗೆ ಅನ್ನೋನ್ ಫಾಲ್ಸ್ ಅಂತ ಹೇಳಿದರೆ ಒಮ್ಮೆ ನೋಡಬೇಕಂತ ಹೇಳಿ ಆಯಿತು.
ಖಾಲಿದೆ.
ಅಂತೇಳಿದರೆ ಫೇಮಸ್ ಫಾಲ್ಸ್ ಎಲ್ಲ ಇರ್ತದೆ. ಅನ್ನೋನ್ ಫಾಲ್ಸ್ ನಮಗೆ ಮುಂಚಿಂದೆಲ್ಲ ಹೋಗೋ ಒಂದು ಇಂಟ್ರೆಸ್ಟ್ ಜಾಸ್ತಿ. ನೋಡುವ ಹೇಗಾಗ್ತದೆ ಅಂತೇಳಿ. ಇಲ್ಲಿ ನಿಲ್ಲಿಸಿದ್ರು. ಓ, ಇಲ್ಲಿ ಇಳಿಬೇಕಾ ಅಂತೇಳಿ ಇಲ್ಲಿ ಪಾರ್ಕಿಂಗ್ ಮಾಡಿ ಇಳಿಬೇಕು. ಓ, ಅಲ್ಲಿ ಗಾಡಿ ನಿಲ್ಲಿಸುವ. ಬಿಸಿಲು. ಒಂದು ಮರದ ಕೆಳಗೆ ಬಿಳಿ ಕುದುರೆಯನ್ನು ಪಾರ್ಕ್ ಮಾಡಿದೆ. ಇಲ್ಲಿ ನಿಲ್ಲಿಸಿ ನೋಡಿ, ಅಲ್ಲಿದ್ದಾರೆ ಎಲ್ಲ. ಅನ್ನೋನ್ ಫಾಲ್ಸ್ ಆಗಿರ್ಲಿಕ್ಕಿಲ್ಲ, ಯಾಕಂತ ಹೇಳಿದರೆ ತುಂಬ ವೆಹಿಕಲ್ ಕಾಣ್ತಾ ಉಂಟು, ಮತ್ತು ಪ್ರಾಪರ್ ಸ್ಟೆಪ್ಸ್ ಎಲ್ಲ ಉಂಟು. ಹಾಗಾಗಿ ಎಂಥ ಅರ್ಬಿ ಫಾಲ್ಸ್ ಅಂತೆ, ನೋಡು ಹೇಗುಂಟು ಅಂತೇಳಿ. ಅಬ್ಬಿ ಜಲಪಾತ.
ಫುಲ್ ಪ್ರಾಪರ್ ಸ್ಟೆಪ್ಸ್ ಉಂಟು. ಹಾಂ, ಇಲ್ಲಿ ಕಾಣ್ತಾ ಉಂಟು. ಹಾಂ, ರಾಮಕೃಷ್ಣರವರು ಫುಲ್ಲು ಹಸಿವೆ.
ನನ್ಗೆ ಯಾಕೆ ತೋರಿಸ್ತಿದ್ರೆ? ಒಳ್ಳೆ ಕಥೆ ಆಯ್ತು, ಊಟ ಎಲ್ಲರಿಗೂ ಬೇಕು.
ಅಲ್ಲ, ಹಸಿವೆ ಜಾಸ್ತಿ ಇರೋದು ರಾಮಕೃಷ್ಣರಿಗೆ, ಅದಕ್ಕೆ ಕೇಳುದು ನಾವು.
ಆಗಲ್ಲ ಪಾಪ ಅವ್ರು.
ಅವರಿಗೆ ತಡಿಲಿಕ್ಕೆ ಆಗೋದಿಲ್ಲ ಊಟ.
ಅದಕ್ಕೆ ದೂರ ರಾಮಕೃಷ್ಣ.
ಅಲ್ಲ, ನಾನು ಹೇಳೋದು ಇದೊಂದು ಇವರ ಗುರ್ತಾಗಿ Riding Jodiಗಳಿದ್ದು, ನಾನು ನನ್ನಷ್ಟಕ್ಕೆ ಈ ಕಾವ್ಯ ಮೇಡಮ್ ಬರುವಾಗ ಆರಾಮದಲ್ಲಿ ಊಟ ಮಾಡಿ ಮಲಗುತ್ತಿದ್ದೆ. ಈ ಬಿಸಿಲಿಗೆಲ್ಲ ತಿರುಗುದು ನನಗೆ ಬೇಕಾ? ವಿಧಿಯೇ ವಿಧಿಯೇ ಅಂತ ಹೇಳ್ತಿದ್ದಾರೆ ರಾಮಕೃಷ್ಣರು. ನೋಡಿ ಮುಖ ನೋಡಿ.
ಅವ್ರು ಮಲಗಿದ್ರೆ ನಾನ್ ಬಿಡ್ಬೇಕಲ್ಲ.
ಅಲ್ಲ, ಒಂದು 2 kg fork ಮಾಡಿ ಚಂದ ತಿಂದು ಉಂಡು ಮಲಗಿ ಕೊಬ್ಬಿ, ಈ ಬಿಸಿಲಿಗೆಲ್ಲ ಇದೆಲ್ಲ ಬೇಕಾ?
ಯಾವ ಸೀನ್ಗಳಿಲ್ಲ, ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಮಾಡ್ತೀವಿ.
ಹೇಗೆ ಇಳಿಯುವಲ್ಲ?
ನೀವು ಹೆಲ್ಮೆಟ್ ಇದು ಇಳಿಯೋದೆಲ್ಲ ರೆಕಾರ್ಡ್ ಮಾಡಿ.
ಫುಲ್ ಒಂದು ಟಫ್ ಇಲ್ಲಿ, ಇದು ಶಾರ್ಟ್ಕಟ್ ಅಂತೆ. ಈಗ ಗುರ್ತ ಸಿಗೋದಿಲ್ಲಲ್ಲ ಮದುಮಗಂದು.
ಹೌದು.
ಈಗ ಗುರ್ತ ಸಿಕ್ಕಲ್ಲಲ್ಲ ನಿಮ್ಮದು. ಆವಾಗ ಅಲ್ಲಿ ಇದ್ದದ್ದು ಈಗ ನಿಮ್ಮ ಪರಿಚಯ ಸಿಕ್ಕಲ್ಲ ಅಂತೇಳಿ. ಹಾಂ,
ಅಣ್ಣ ಹಾಕಿದ್ದಲ್ಲ
ಇದು ನೀರೆಲ್ಲ ಆಗ್ಬೋದಿಲ್ಲ.
ಈ ಮರ ಬಿದ್ದದ? ಹಾಂ,
ಮರ ನಿನ್ನೆ ಬಿದ್ದದಂತೆ ನೋಡಿ, ಇದು ರೆಕಾರ್ಡ್ ಮಾಡಿ. ಇದು ನಿನ್ನೆ ಮರ ಬಿದ್ದದಂತೆ.
ಇದು ನಿನ್ನೆ ಗಾಳಿ ಮಳೆ ಇತ್ತು, ಒಂದು ಮರ ಉರುಳಿ ಬಿದ್ದಿದೆ, ಧರೆಗುಳು ಉರುಳಿದೆ.
ಸೋಕುಂಡಿ ಅಂತ ಒಳ್ಳೆ ಚೆನ್ನಾಗಿದಲ್ಲ, ಅಡ್ಡೆ ಸ್ಪಾಟ್ ಮಾರ್ರೆ.
ಸೂಪರ್ ಉಂಟು.
ನೀರು ಶಾರ್ಟ್ಸ್ ಆದ್ರೆ ಚೆನ್ನಾಗಿ ಸ್ನಾನ ಮಾಡ್ಬೋದು.
ಹ್ಞೂ,
ಏ, ನಾವಿದ್ಲೇ ಬನ್ನಿ ಹೋಗೋ ಫಾಲ್ಸ್ ಹತ್ರ.
ರಾಮಕೃಷ್ಣ ಅವರು ಒಂದು ಫುಲ್ ಬಲ ಹಾಕಿ
ಒಟ್ಟಿಗೆ ಬೀಳಕ್ಕಿದ್ದೀರಾ ಮಾರ್ರೆ.
ಹೆಬ್ಬಾವಿನ ಹಾಗೆ ಉಂಟು ಒಂದು.
ತುಂಬಾ ಆಗೋಗಿದೆ ಮರ. ಅಲ್ಲ, ಒಟ್ಟಿಗೆ ಬೀಳಕ್ಕಿದ್ದೀರಾ.
ಹ್ಞೂ,
ಸ್ಲೋ ಮಾಡಕ್ ಹೋಗಿ ಏನೇನೋ ಬಂತು.
ಕಾಡಿನ ರಾಜ ರಾಮಕೃಷ್ಣ. ಟಾರ್ಜನ್ ಟಾರ್ಜನ್.
ಇದು
ಟೈಗರ್ ಟೈಗರ್ ಪ್ರಭಾಕರ್.
ಅದೇ ಕಾಡಿನ ರಾಜ, ಕಾಡಿನ ರಾಜ. ಆಫ್ರಿಕಾದಲ್ಲಿ ಶೀಲಾ.
ನಿಮ್ಮ ಹೆಂಡತಿ ಕಳ್ಸಿ ಬೇಡಪ್ಪ.
Operation diamond rocket. Super ಉಂಟು ಫಾಲ್ಸ್. ಫೋಟೋ ಶೂಟ್ಸ್ ಆಗ್ತಾ ಉಂಟು, ವಿಡಿಯೋ ಶೂಟು, ಪ್ರೀ ವೆಡ್ಡಿಂಗ್. ಒಳ್ಳೇದುಂಟು ಲೊಕೇಶನ್. ಹಾಂ, ನಾವು ಮೊನ್ನೆ ಬಂದಿದ್ದೆವು, ನಮಗೆ ಈ ಪ್ಲೇಸ್ ಗೊತ್ತಿಲ್ಲ. ಸೂಪರ್ ಉಂಟು. ನಿಮಗೆ ಧನ್ಯವಾದಗಳು.
Thank you.
ಹೌದು, ನಮಗೆ ಇಲ್ಲಿ ಕರ್ಕೊಂಡು ಬಂದದಕ್ಕೆ. ಸೂಪರ್ ಉಂಟು ಪ್ಲೇಸ್.
ಇನ್ನು ರೈನಿ ಸೀಸನ್ ಅಲ್ಲಿ ತುಂಬಾ ಚೆನ್ನಾಗಿರ್ತದೆ ಇದು.
ಹೌದು.
ಅವರು ಉದ್ಬತ್ತಿ ಹಚ್ತಾ ಇದ್ದಾರೆ. ನಾನು ಮಾಡ್ದೆ ಕೆಲಸ, ಪರವಾಗಿಲ್ಲ, ಫೇಸ್ ಬಂತು. ಉದ್ಬತ್ತಿ ಹಚ್ಚೋದ್ರಲ್ಲಿ ನಂಬರ್ 1 ಅಂತ ಅವ್ರು. ಫೋಟೋ ಶೂಟಿಗೆ ಬಂದಿದ್ದಾರೆ. ಕಾವ್ಯ, ಏನು ಹೋಗ್ತೀರಾ? ಹೋಗಿ ಹೋಗಿ. ಹಾ ಹೋಗಿ.
ಅವಳು ಇರ್ತಾಳಲ್ಲ, ಅವಳು ನೀಗ ಮೀಕನಾ?
ಹಾ ಇಡಿ ಇಡಿ. ಇವರೆಲ್ಲ ನೀರಲ್ಲಿ ಆಟ ಆಡ್ತಾರಂತೆ, ನಾನೊಬ್ಳು ಬರಲ್ಲ.
ಜಾತ್ರೆಗೆ ಜನ ಉಂಟು. ಅದನ್ನು ರಾಮಕೃಷ್ಣ ನೋಡಿ ಫುಲ್ ಸಂತೋಷಗೊಂಡಿದ್ದಾರೆ.
ಎಂತ
ಅಲ್ಲ, ಇಷ್ಟು ದೊಡ್ಡ ಒಂದು ಪ್ಲೇಸ್ ಎಸ್ಟೇಟ್ ನೋಡಿ, ಒಂದು ಹಳ್ಳಿ ಅಂತೇಳಿ ಹೇಳ್ಬೋದು. ಒಂದೇ ಒಂದು ಹೋಟೆಲ್ ಇಲ್ಲ. ಆದ್ರೆ ಅಲ್ಲಿ ಒಂದು ದೊಡ್ಡ ಒಂದು ವೈನ್ ಶಾಪ್ ಇತ್ತು. ಅದನ್ನು ನೋಡಿ ರಾಮಕೃಷ್ಣ ಅವರಿಗೆ ಫುಲ್ ಗರಿ ಕೆದರಿದೆ.
ಇವರಿಗೆ ಇವರಿಗೆ ಹಾ
ಅವರಿಗೆ ಫುಲ್ ಗರಿ ಕೆದರಿ ಹೋಗು ಹೋಗು ಹೇಳ್ತಾರೆ.
ಅಲ್ಲ, ಎಲ್ಲ ಎಲ್ಲ ಲಾಸ್ಟ್ ಆಸೆ ಎಲ್ಲರಿಗೂ ಉಂಟು, ತೋರಿಸುವಾಗ ನನಗೆ.
ಬಿದ್ರ ಅಂತ,
ಅಲ್ಲ, ಜಾರ್ತದೆ ಜಾರ್ತದೆ.
ಬಿದ್ರ ಅಂತ.
ನಾನು ಹೋಗೋ ಮುಂಚೆ ಹೇಳಿದ್ದೇನೆ.
ಅವ್ರಿಗೆ ಶೂಟ್ ಮಾಡ್ಬೇಕು, ಫೋಟೋ ಶೂಟ್ ಮಾಡ್ಬೇಕು.
ಸರ್ ಒಂದು ಸ್ವಲ್ಪ ಈ ಕಡೆ. ಹಾಂ, ಓಕೆ, ರೆಡಿ.
Okay okay sir.
ಫುಲ್ ಮೇಲೆ ಹತ್ತಿದ್ದೇನೆ, ಮೇಲಿಂದ ಕೆಳಗಿನ ನೋಟ. ಇದೇ ನೀರು ಇಲ್ಲಿಂದ ಹೋಗಿ ಕೆಳಗಡೆ ಧುಮುಕುದು.
ಒಂದು ಅನ್ನೋನ್ ಪ್ಲೇಸಿಗೆ ಬಂದಿದ್ದೇವೆ, ಸೂಪರ್ ಆಗಿದೆ ಮಾತ್ರ. ನಾನು ಡ್ರೆಸ್ ತರಲಿಲ್ಲ, ಹಾಗಾಗಿ ಹೋಗ್ತಾ ಇಲ್ಲ. ಫೋಟೋಶೂಟ್ ಮಾಡ್ತಾ ಇದ್ದಾರೆ. ಹಾ. ಅವ್ರದ್ದು ಇನ್ನೂ ಮದ್ವೆನೇ ಆಗಿಲ್ಲ, ಇವರು ಡಿನ್ನರಿಗೆ ರೆಡಿ ಆಗ್ತಿದ್ದಾರೆ.
ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಆಗ್ತಾ ಉಂಟು. ಫಾಲ್ಸಿನ ಒಂದು ತಣ್ಣನೆ ಗಾಳಿಗೆ ಗಟ್ಟಿ ಹಿಡಿತಿದ್ದಾರೆ. ನಮ್ಗೆ ಚಳಿ ಆಗ್ತಾ ಉಂಟು ಇಲ್ಲಿ. ನಾವು ಫಾಲ್ಸಲ್ಲಿ ಹೋಗಿ ಚಳಿ ಆದದ್ದು, ಅವರಲ್ಲಿ ಹಿಡ್ಕೊಂಡು. ಹಾ? ಹೌದು, ಅವರಿಗೆ ಅಂತ ಹೇಳಿದ್ರೆ ಒಂಥರ ಗಾಳಿ ಬೀಸ್ತಾ ಉಂಟು, ತಣ್ಣನೆ ವಾತಾವರಣ, ಆಹ್ಲಾದಕರ ವಾತಾವರಣ. ಅವರಿಗೆ ಫುಲ್ ಮಿಂಚು ಹೊಡೆದ ಹಾಗೆ ಆಗಿದೆ.
ರಾಮಕೃಷ್ಣ ಅವ್ರು ನೋಡಿ, ಹಸಿವೆ ತಡಿಲಿಕ್ಕೆ ಆಗದೆ ಅಲ್ಲಿ ತಟಕಾಡಿ ಒಂದು ಎಂತದ ಒಂದು ಕುರ್ಕುರೆ ಚಿಪ್ಸ್ ಸಿಕ್ಕಿತ್ತು.
ಅದೇನೋ ಯಾರೋ ಬಿಟ್ಟು ಹೋಗಿದೆ ಆಯ್ತಾ, ಅದು ತಿಂತಾ ಇದ್ದಾರೆ.
ಇಲ್ಲಿ ಯಾರೋ ಬಿಟ್ಟು ಹೋದದಂತೆ. ರಾಮಕೃಷ್ಣ ಎಂತ ಮಾರ್ರೆ, ಎಂತ ಮಾರ್ರೆ ಪಾಪ. ಹಾಗೆ ಹಾಗೆ ಒಟ್ರಾಸಿ ತಿನ್ಬೇಡಿ, ಒಟ್ರಾಸಿ ತಿನ್ಬೇಡಿ.
ನಾನಲ್ಲ, ನಾನ್ ತರ್ಲಿಲ್ಲ, ಯಾರೋ ಅಲ್ಲಿ ಇಟ್ಟು ಹೋಗಿದ್ದಾರೆ, ಅದನ್ನ ತಿಂತು. ಈಗ ಸ್ವಲ್ಪ ಹೊತ್ತು ಬಿಟ್ಟು ಕವರ್ ಕೂಡ ತಿಂತಾರೆ ಅವ್ರಿಗೆ.
ಎಂತ ಹಸಿವೆ ಮಾರ್ರೆ ನಿಮ್ಗೆ ಇದು.
ಏನಿಲ್ಲ ಅಂದ್ರೆ ಅವ್ರ ಹೆಂಡ್ತಿನೇ ತಿಂತಾರೆ ಈಗ ಅವರು ಹಸುವಲ್ಲಿ.
ಆ ಮರದಲ್ಲಿ ಸೊಪ್ಪು ಗೆಪ್ಪಿಲ್ಲ, ಇಲ್ಲ ಅದು ಸೆಲ್ದು ತಿಂತಾರೆ.
ಅಲ್ಲಿ ಅವ್ರು ನಿಂತಿದಾರಲ್ಲ. ಹಾನ್ಬಾಳ್ ಅಂತ ಒಂದು ಸೂಪರ್ ಆಗಿರೋ ಒಂದು ಪ್ಲೇಸಿಗೆ ಬಂದಿದ್ವಿ, ಒಂದು ಫಾಲ್ಸ್. ಆ ಪ್ಲೇಸ್ ನಮ್ಗೆ ತೋರಿಸಿದ್ ಇವರು.
ನನ್ನ ಹೆಸರು ರಾಕೇಶ್ ಅಂತೇಳಿ, ನಮ್ದು ಎತ್ತೂರು. ನಾವು ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಬಂದಿದ್ವಿ, ಹಾಗೆ ಇವರೆಲ್ಲ ಬಂದಿದ್ರು. ಈಗ ಇವರಿಗೆ ಫಾಲ್ಸ್ ಪರಿಚಯ ಮಾಡ್ಸೋಣ ಅಂತ ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ.
ತುಂಬಾ ಖುಷಿ ಆಯ್ತು, ತುಂಬಾ ಹೌದು ಖುಷಿ ಆಯ್ತು.
ಪರಿಚಯ ಮಾಡ್ಸಿ ಮಾತಾಡ್ತಿದ್ರು. ತುಂಬಾ ಖುಷಿ ಆಯ್ತು.
ಯಾಕಂತ ಹೇಳಿದ್ರೆ ಬಿಸಿಲಿನ ಬೇಗೆಗೆ ಬಳಲಿ ಬೆಂಡಾಗಿದ್ದೆವು. ಎಸ್ಪೆಷಲಿ ರಾಮಕೃಷ್ಣ ಅವರು, ನಮ್ಮ ಇವರು ಕರಟೆ ರಾಮಕೃಷ್ಣ ಹಸಿವು ಅಂತೇಳಿ ಯಾರ ಇಟ್ಟದ್ದು ಚಿಪ್ಸ್ ಅನ್ನು ಎಕ್ಕಿ ಎಕ್ಕಿ ತಿಂತಿದ್ದಾರೆ ಅವರೆಲ್ಲ ಹೇಳ್ತಾರೆ ನೋಡಿ, ಹಸಿವು ನೋಡಿ
ಹಸಿವು ಹಸಿವು ಹೇಳ್ತಿದ್ರು. ಇಲ್ಲ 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 ಇಲ್ಲ
ಅದೆಲ್ಲ ಓಲ್ಡ್,
ಅವರಿಗೆ, ಹಸಿವು ನೋಡಿ, ಹಸಿವು ನೋಡಿ
ಇಲ್ಲ, ಇದು ಶೈನಿ
ಅದು ಓಲ್ಡ್, ಬರೇ
ಅವರು.
ನಾನ್ ತರ್ಲೇ ಇಲ್ಲ, ಅಲ್ಲಿ ಯಾರೋ ಇಟ್ಟೋಗಿದ್ರು, ನಾನ್ ತರ್ಲಿಲ್ಲ.
ಓಳು ಬರೇ ಓಳು.
ಹಸು ಅಂತ ಲಾಸ್ಟಿಗೆ ಕವರ್ ಸಮೇತ ತಿಂತಾರ ಅವ್ರು. ಏನಿಲ್ಲ ಅಂದ್ರೆ ಇವ್ರು ಕಾವ್ಯನ್ನ ತಿಂತಾರೆ ಅವ್ರಿಗೆ. ತುಂಬಾ ಖುಷಿ ಆಯ್ತು ಪ್ಲೇಸ್. ನಮ್ಗೆ ಬೆಟ್ಟದ ಭೈರವೇಶದಲ್ಲಿ ಇವರು ಕಾಂಟ್ಯಾಕ್ಟ್ ಆಯ್ತು. ಅಲ್ಲಿ ಕೂಡ ನಾವು ಸ್ವಲ್ಪ ತಲೆ ತಿಂದಿದೀವಿ, ಸ್ವಲ್ಪ ಫೋಟೋಸ್ ತೆಗೀರಿ ಅಂತ. ಕಳಿಸ್ತೀನಿ ಹೇಳಿದಾರೆ, ಇನ್ನು ಯಾವಾಗ ಕಳಿಸ್ತಾರೆ ಗೊತ್ತಿಲ್ಲ.
ನೋಡುವ.
ನೋಡು ಅಲ್ಲ, ನಾಳೆ ಕಳಿಸ್ಬೇಕು ನಮ್ಗೆ, ಕೂಡಲೇ ಅಪ್ಲೋಡ್ ಆಗ್ಬೇಕದು. ಹಾಗೆ ರಾಮಕೃಷ್ಣ ಖುಷಿ ಆಯ್ತಾ? ನೋಡಿ ನೋಡಿ,
ಅದೇ ನಮಗೆಲ್ಲ ಖುಷಿ ಆಯ್ತು. ಲಾಸ್ಟ್ ಸ್ವಲ್ಪ ಹೊತ್ತು ಉಳಿಸಿ ಅದನ್ನು ಹರಣಿ ಕೇಳಿದ, ಹರಣಿ ಕೊಡ್ತಾ ಇದೆ ಅಂತ ಒಳ್ಳೆ.
ನಾನೊಂಚೂರು ಉಳಿಸಿ ಅಂತ ಹೇಳ್ದೆ ಮಾರ್ರೆ. ನೋಡಿ, ಹರಿಣಿ ಅಲ್ಲ, ಶೈನಿ.
ಅದು ಯಾರಿಗೂ ಕೊಡ್ತಾ ಇಲ್ಲ, ಅವ್ರು ಒಬ್ಬರೇ ತಿಂತಾ ಇದಾರೆ.
ಅದ್ಯಾರು?
ಅಲ್ಲಿ ಗೊತ್ತಾಗ್ತಿಲ್ಲ
ಅವರಿಗೆ ಹಸಿವೆಯಲ್ಲಿ ಹೆಸರು ಸಮೇತ ಮಿಸ್ ಆಗಿದೆ ಈಗ.
ಹರಿಣಿ ಅದ್ಯಾರು?
ಹರಿಣಿ ಹರಿಣಿ ಅಂತ ಹೇಳ್ತಿದ್ದಾರೆ, ಹಸಿವೆಯಲ್ಲಿ ಕಣ್ಣು ಕಾಣುದಿಲ್ಲ ಅವರಿಗೆ.
ಯಾರೋ ಇರ್ಬೇಕು ಬೇರೆ. ಇವ್ರು ಇರಲ್ಲ ಅಲ್ಲ, ಮತ್ತೆಂತ ಮಾಡ್ತಾರೆ ಅವ್ರು?
ಆಯ್ತಾ, ಮುಗಿತಾ?
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದಲ್ಲಿ ಹೊಸ ವಿಷಯದಲ್ಲಿ ಸಿಗ್ತೀವಿ. Until then take care, bye bye.
Okay, bye.
Falls ಎಲ್ಲ ಆದ್ಮೇಲೆ ಈಗ ಒಂದು ದೇವಲಕೆರೆ ಹಾನ್ಬಾಳು ಅಂತ ಒಂದು ಹೋಟ್ಲಿಗೆ ಬಂದಿದ್ದೇವೆ. ಆ್ಯಕ್ಚುಲಿ ಇದು ಮನೆ ಅನ್ಸುತ್ತೆ, ಮನೆಯೊಳಗೆ ಹೋಟೆಲ್. ಇನ್ನು ನಾವಿನ್ನು ಮೂಡಿಗೆರೆ ಹೋಗೋದಂದ್ರೆ ಆಲ್ರೆಡಿ ಈಗ 3 o'clock something ಆಯಿತು. ಇನ್ನು ಮೂಡಿಗೆರೆ ಹೋಗೋದಂದ್ರೆ ಲೇಟ್ ಆಗುತ್ತೆ, ಒಂದು 5 o'clock ಆಗ್ಬೋದು. ಸೊ ಇಲ್ಲೇ ಊಟ ಮಾಡ್ತಿದ್ದೀವಿ. ನಾನ್ ವೆಜ್ ಇದೆ ಅಂತ ಹೇಳಿದ್ದಾರೆ, ಹೇಗಿದೆ ಏನಂತ ಗೊತ್ತಿಲ್ಲ, ನೋಡಬೇಕು. ಅದು ಬಿಟ್ಟರೆ ಈ ಕಡೆ ಎಲ್ಲೂ ಒಂದೇ ಒಂದು ಶಾಪ್ ಕೂಡ ಇಲ್ಲ, ಒಂದು ನೀರು ಕುಡಿಬೇಕಂತ ಒಂದು ಶಾಪ್ ಇಲ್ಲ. ಹಳ್ಳಿ ಅಂದರೆ ಹಳ್ಳಿ ನೋಡಿ, ಎಸ್ಟೇಟ್ ಮನೆ ಎಷ್ಟೇ ಇರೋದು, ಒಂದೇ ಒಂದು ಅಂಗಡಿ ಇಲ್ಲ ನೋಡಿ. ಮನೆ ಇದೆಲ್ಲ ಹಾಕಿದೆ, ಓಲ್ಡ್ ಮನೆ. Don't know ಹೇಗಿದೆ ಅಂತ.
ಅಣ್ಣ ಬನ್ನಿ, ಏನೋ ಕೊಡ್ತೀರಾ?
ಫ್ಯಾನ್ ಇಲ್ಲ.
ಅದು
ಹಾ.
ಭಾರಿ ಸೂಪರ್ ಆಗಿರೋ ಒಂದು ಥಾಟ್ ಹಾಕಿದ್ದಾರೆ. ಗ್ರಾಹಕರು ನನ್ನ ದೇವರು, ದೇವರಿಗೆ ಸಾಲ ಕೊಡಲು ನಾನು ಶಕ್ತನಲ್ಲ ಅಂತ ಸುಮ್ಮನೆ ಹಾಕಿದ್ದಾರೆ. ನೋಡಿ, ಅಲ್ಲಿ ನಗಾಡ್ತಿದ್ದಾರೆ.
ಅಂದ್ರೆ ಸಾಲ ಕೊಡ್ತಾರೆ ಅವರು.
ನೀವು ಸುಮ್ಮನೆ ಅಂತ ಹೇಳಿರಲ್ಲ, ಅಲ್ಲಿ ಕೆಳಗೆ ಯಾರು ಬರ್ತೀರ?
ಇಲ್ಲಿ ಲೋಕಲ್ಸ್ಗಳಿಗೆ ಸಾಲ ಕೊಡ್ತಾರೆ.
ಸಿದ್ಧಗಂಗಾ ಮಠ.
ಸಿದ್ಧಗಂಗಾ ಮಠ. ಅದು ಅವ್ರು ಹಾಕಿದ್ದು, ಇವ್ರು ಹಾಕಿದ್ದಲ್ಲ.
ನಾವೀಗ ಊಟ ಮಾಡಿ ನಾಳೆ ಕೊಡ್ತೇನೆ ಹೇಳಿದ್ರೆ?
ಕೊಡ್ತೀರಾ? ಅವರೊಂದು ಹೇಳಿ.
ನಾವು ಇವತ್ತು ಊಟ ಮಾಡೋದು, ನಾಳೆ ಕೊಡ್ತೇನೆ ಹೇಳು.
ಅವ್ರು ಕಬಾಬ್ ಕೊಡ್ತಾರೆ, ಕಬಾಬ್ ಅಲ್ಲೇ ಇದಾರೆ ಅವರು.
ಹಾಗೆ ಅಲ್ಲ, ನಾವೀಗ ಊಟ ಮಾಡಿ ನಾಳೆ ಕೊಡ್ತೇನೆ ಹೇಳಿದ್ರೆ ಏನ್ ಮಾಡ್ತೀವಿ?
ನನಗ್ ಶಕ್ತಿ ಇಲ್ಲ ಅಂತಂದ್ರೆ.
ಅಲ್ಲ, ಅದು ಹೌದು. ನಾನು ಮತ್ತೆ ಅಲ್ಲ ಹೇಳು, ಊಟ ತಿಂದಾದ ನಂತರ ಮತ್ತೆ ಪಾತ್ರೆ ತೊಳಿ ಹೇಳ್ಬೋದು ದುಡ್ಡು ಕೊಡದಿದ್ರೆ.
ಯಾವ ಊರು ಅಂದ್ರಿ? ಸಕಲೇಶ್ಪುರ. ಊಟ ಚೆನ್ನಾಗಿದ್ಯಾ? ಚೆನ್ನಾಗಿದೆ. ನಮ್ಮ ಟೇಸ್ಟ್ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲಂತೆ. ಆದರೂ ನೀವು ಚೆನ್ನಾಗಿದೆ ಅಂದರೆ ನಮಗೆ ಚೆನ್ನಾಗಿದೆ ಅಂತ ಅನ್ಸುತ್ತೆ ಅಲ್ವಾ?
ಹಸಿವೆ ಆಯ್ತಾ ಉಂಟು. ಹಸಿವೆ ಆಗುವಾಗ ಊಟ ಯಾವತ್ತು.
ಕಬಾಬ್ ಬೇಗ ಕಳಿಸಿ ಸ್ವಲ್ಪ. ಕಬಾಬ್ ಅವ್ರಿಗೆ ಕಳಿಸಿ ಬೇಗ ಅಂತ ಹೇಳೋದು. ಹಾ, ನಮ್ದು ಉಜಿರೆ, ಧರ್ಮಸ್ಥಳ.
ಇಲ್ಲಿ ಬೋರ್ಡ್ ನೋಡಿದ್ರು ಇಲ್ಲಿ.
ಸಕಲೇಶ್ಪುರ. ಒಂದು ಪ್ಲೇಟ್ ಖಾಲಿ ಮಾಡಾಯ್ತು. ಸೆಕೆಂಡ್ ರೌಂಡ್ ಕಬಾಬ್.
ಒಂದು ಟೇಸ್ಟ್ ಆಗಿದೆ ಕಬಾಬ್.
ಕಬಾಬ್ ತುಂಬಾ ಚೆನ್ನಾಗಿದೆ.
ಅಲ್ವಾ?
ತುಂಬಾ ಚೆನ್ನಾಗಿದೆ ಏನಿಲ್ಲ, ಚೆನ್ನಾಗಿದೆ.
ಅಲ್ಲ, ತೊಂದ್ರೆ ಅಂದ್ರೆ ಹೋಮ್ಲಿ ಟೈಪ್, ಮತ್ತೆ ಜೋರು ಹಸಿ ಆಗ್ತಾ ಇತ್ತು.
ಹೋಮ್ಲಿ ಟೈಪ್. ಹೌದು.
ಶೈನಿಗೆ ಫೇವರೇಟ್ ಕಬಾಬು ತಿಂತ ಇದ್ದಾಳೆ.
ಮಂಗಳೂರಂತೆ ಅವ್ರ ಮನೆ. ಅಲ್ಲಿಂದ ಇಲ್ಲಿ ಬಂದು ಒಂದು ಸಣ್ಣ ಒಂದು ಕ್ಯಾಂಟೀನ್ ಇಟ್ಟಿದ್ದಾರೆ ಮನೆ ಥರ ಮಾಡಿ. ಎಷ್ಟು ಜನ ಇದ್ದೀರಾ ನೀವು? ಹಾಂ, ಯಾರು?
ಫಸ್ಟಿಗೆ ಕೆಲಸ ಮಾಡ್ಕೊಂಡಿದ್ದೆ ನಾನು.
ಹೌದಾ? ಹಾಂ.
ಈಗ ನಮ್ಮ ಸ್ವಂತ ಮಾಡಿದೆ.
ಹ್ಞೂ ಹ್ಞೂ
ಇದು ನಿಮ್ಮದೇ ಇದು, ನೀವು ಪರ್ಚೇಸ್ ಮಾಡಿದ್ದು?
ಅವ್ರ ಕಡೆ ಅವ್ರ.
ಬಾಡಿಗೆನಾ?
ಕ್ವಾಂಟಿಟಿ ಜಾಸ್ತಿ ಖಂಡಿತ ಮೇಲೆ ಅದಕ್ಕೆ ಮತ್ತೆಂತ ಇಲ್ಲ.
ಅವ್ರಿಗೆ ಅಲ್ಲೇ ಬಿಡೋಣ.
ಚಿಕನ್ ಕರಿ ಬರ್ತಾರೆ ಬರ್ತಾರೆ.
ಹೂವು ಅಲ್ಲಿ ಇಡಿ. ಒಂದು ಸಣ್ಣ ಇದು ಪ್ಲೇಟ್.
ಇಷ್ಟು ಬೇಗ ಅಂತ.
ಸ್ವಲ್ಪ.
ಹೌದು. ಬೆಳಿಗ್ಗೆಯಿಂದ ಏನು ತಿಂದಿಲ್ಲ, ಇಷ್ಟು ಬೇಗ.
ಜಾಸ್ತಿ ಆದ್ರೆ
ಒಂದು ಸ್ಪೂನ್ ಇದ್ರೆ ಬಾ.
ಹೌದು. ಅಲ್ಲ, ಅವ್ರಿಗೆ ಜಾಸ್ತಿ.
ಅಲ್ಲ, ಸ್ವಲ್ಪ ಸ್ವಲ್ಪ ತೆಗಿಯುವ, ಬೇಕಾದ್ರೆ ಪುನಃ ಹಾಕ್ಬೋದು. ವೇಸ್ಟ್ ಆಗಬಾರ್ದು ರೈಸ್. ರೈಸ್ ನಾವು ಯಾವತ್ತು ವೇಸ್ಟ್ ಮಾಡಲ್ಲ.
ಅವ್ರಿಗೆ ಜಾಸ್ತಿ ಆಯ್ತು.
ಹೇಳಿದ್ರೆ ಊಟ ಬೇಕಾದ್ರೆ ಎಕ್ಸ್ಟ್ರಾ ತಗೊಳ್ಬೋದು.